ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು Soukhya Gaonkar. Dharmasthala point number 13 ಕಾರ್ಯಾಚರಣೆ ಚುರುಕಾಗಿ ನಡೀತಾ ಇದೆ. ಇವತ್ತು ರಾತ್ರಿ ಇಡೀ ಕಾರ್ಯಾಚರಣೆ ನಡೆಯುತ್ತಾ? ಇದುವರೆಗೆ ನಂಬರ್ 1 ಸ್ಪಾಟಿಂದ ಶುರುವಾದಂತಹ ಕಾರ್ಯಾಚರಣೆಗೂ ಇವತ್ತಿಗೂ ಬಹಳ ದೊಡ್ಡ ವ್ಯತ್ಯಾಸ ಕಾಣಿಸ್ತಾ ಇದೆ. ಸಂಜೆ ಅಷ್ಟೊತ್ತಿಗೆ ಮುಗಿಸ್ಬಿಡ್ತಿದ್ರಲ್ಲ, ಇವತ್ತು ರಾತ್ರಿಯೂ ಕೂಡ ವಿಶೇಷವಾದ ಬೆಳಕಿನ ವ್ಯವಸ್ಥೆಯೊಂದಿಗೆ ಕಾರ್ಯಾಚರಣೆ ನಡೆಸುತ್ತಾ SIT ಎರಡೆರಡು ಹಿಟಾಚಿಗಳನ್ನು ತಂದು ಅಲ್ಲಿ ಕಾರ್ಯಾಚರಣೆ ಮಾಡಲಾಗ್ತಾ ಇದೆ. ಅಸಲಿಗೆ ಈ ಅನಾಮಿಕನ ರಿಕ್ವೆಸ್ಟ್ ಏನು, GPR ಇಂದಾನು ಏನು ಮಾಡೋಕ್ಕಾಗ್ಲಿಲ್ವಾ? ಡೀಟೇಲ್ಸ್ ಇರ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗ ಸಂಜೆ ತನಕ GPR camera ಬಳಸಿ, ಅಂದರೆ ಸಂಜೆ ಅಂದರೆ ಮಧ್ಯಾಹ್ನದ ತನಕ ಎಲ್ಲ ಪರಿಶೋಧನೆ ನಡೆಸಿದ್ದಾಯಿತು. ಆದರೆ ಏನೂ ಸಿಗಲಿಲ್ಲ ಅನ್ನೋ ಸುದ್ದಿ ಬಂತು. ಅದಾದಮೇಲೆ ಅಗಿಯೋಕೆ ಶುರು ಮಾಡಿದ್ರು, ಏನೋ ಡಿಟೆಕ್ಟ್ ಆಗ್ತಿರೋ ರೀತಿಯಲ್ಲಿ, ಅಂದರೆ ಸ್ಪಷ್ಟತೆ ಇಲ್ವಾ ಅದಕ್ಕೆ, ಅದರ ಕ್ವಾಲಿಟಿ ಹೇಗೆ, GPR ಯಾವ ರೇಂಜಲ್ಲಿ ಯೂಸ್ ಮಾಡ್ತಿದ್ದಾರೆ ಅನ್ನೋದು ಒಂದು ಕಡೆ ಆದರೆ, ಮತ್ತು ಅದು ಎಷ್ಟು ಆಳದಲ್ಲಿದೆ ಅನ್ನೋದು ಗೊತ್ತಿಲ್ವಲ್ಲ, ಅದರ ವ್ಯಾಪ್ತಿ ಎಷ್ಟು, ಆ GPR capacity ಏನು ಅನ್ನೋದು ಗೊತ್ತಿಲ್ಲ. ಈಗ ಅನಾಮಿಕ ಹೇಳ್ತಿರೋದು 20 ಅಡಿ ಆಳ ಆದರೂ ಅಗಿಬೇಕು ಅಂತ. ಸೊ 20 ಅಡಿ ಆಳದ ಕೆಳಗಡೆ ಆ GPR detect ಮಾಡುತ್ತಾ ಎಷ್ಟು ಅಂದರೆ ಬೇರೆ ಬೇರೆ ರೀತಿಯ GPRಗಳು ಇರ್ತವೆ. ಅದರ ತಂದಿರೋದು ವಿತ್ ಡ್ರೋನ್ ಕೆಪಾಸಿಟಿ ಅದರದ್ದು ಎಷ್ಟಿತ್ತು ಅನ್ನೋದು. ಸೊ ಯಾಕೆ ಅಗಿಯೋಕೆ ಶುರು ಮಾಡಿದ್ರು? GPR ಅಲ್ಲಿ ಏನಾದರೂ ಡಿಟೆಕ್ಟ್ ಆಗಿ ಅಗಿಯೋಕೆ ಶುರು ಮಾಡಿದ್ರ, ಇಲ್ಲ ಇದರಲ್ಲಿ ಏನೂ ಗೊತ್ತಾಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಅಗದೇ ಬಿಡೋಣ ಅಂತ ಶುರು ಮಾಡಿದ್ರ? ಯಾಕಂದ್ರೆ ಆತ ಏನು ಹೇಳ್ತಿದ್ದಾನೆ ಆರಂಭದಿಂದ ಅಂದರೆ 13ನೇ ಪಾಯಿಂಟಲ್ಲಿ ಇಲ್ಲದೆ ಇರೋಕೆ ಸಾಧ್ಯವೇ ಇಲ್ಲ. ಇವತ್ತು ಕೂಡ SIT ಮುಂದೆ ಆತ ಅದನ್ನೇ ಹೇಳ್ಕೊಂಡಿದ್ದಾನೆ, ದಯವಿಟ್ಟು ನನ್ನನ್ನು ನಂಬಿ, ನಾನು ಇಲ್ಲೇ ಹೋಗ್ತಿದ್ದೀನಿ. ಆದರೆ ನೇತ್ರಾವತಿ ಪ್ರವಾಹ ಹೆಂಗೆ ಬಂದಿದೆ ಅಂದರೆ ಈಗ ಸುಮಾರು ವರ್ಷಗಳ ಹಿಂದೆ ಎಲ್ಲ ಈ ಪ್ರದೇಶ ಎಲ್ಲ ಕೊಚ್ಕೊಂಡು ಹೋಗಿದೆ. ಹಾಗಾಗಿ ಎಷ್ಟು ಕೆಳಗಿರುತ್ತೆ ಅನ್ನೋದನ್ನು ನಾನು ಹೇಳೋಕ್ಕಾಗ್ತಿಲ್ಲ. ಕನಿಷ್ಠ 20 ಅಡಿ ಅಗಿಲೇಬೇಕು ಅನ್ನೋ ರಿಕ್ವೆಸ್ಟನ್ನು ಪರಿಪರಿಯಾಗಿ ಅಷ್ಟು ಗೋಗರೆದು ಕೇಳ್ಕೊಂಡಿದ್ದಾನೆ. ಸೊ ಅಗಿಯೋಕೆ ಶುರು ಮಾಡಿದ್ದಾರೆ. ಆ ಕಲ್ಲು ಅಥವಾ ಯಾವುದೇ ಮೆಟಲ್ಲು ಏನೇನಿದೆ ಅನ್ನೋ ರೀತಿಯಲ್ಲಿ ಡಿಫ್ರೆನ್ಷಿಯೇಟ್ ಮಾಡಬಹುದು ಅನ್ಸುತ್ತೆ ಅದರಲ್ಲಿ. ಸೊ ಏನು ಸಣ್ಣ ಸುಳಿವು ಸಿಕ್ತಾ ಒಟ್ಟಿನಲ್ಲಿ ಅಗಿಯೋಕೆ ಶುರು ಮಾಡಿದ್ರು. ಅಗಿಯೋಕೆ ಶುರು ಮಾಡಿದ ಮೇಲೆ ಪರ್ವತಾಕಾರದಲ್ಲಿ ಹೊರಗಡೆ ಮಣ್ಣು ಬೀಳ್ತಿದೆ, ಒಂದು ಕಡೆ ನೀರು ತುಂಬತ್ತೆ, ಆ ನೀರು ತೆಗಿಬೇಕು. ಮಳೆ ಬರ್ತಾ ಇರೋ ಸಮಯದಲ್ಲಿ ಸಂಜೆ ಬೇರೆ ಆಗಿರೋದ್ರಿಂದ ಈಗ ಅರ್ಧಕ್ಕೆ ನಿಲ್ಲಿಸಿದ್ರೆ ನೀರು ತುಂಬ್ಕೊಂಡ್ಬಿಡತ್ತೆ, ಮತ್ತು ನಾಳೆ ಇನ್ನೂ ಸವಾಲಿನ ಕೆಲಸ ಅದು ರಾಡಿ ತುಂಬ್ಕೊಂಡ್ಬಿಟ್ರೆ. ಹಾಗಾಗಿ ಎಷ್ಟಾದರೂ ಆಗಲಿ ಇವತ್ತು 20 ಅಡಿ ಆಗದು ಮುಗಿಸಿ, ಆ ಕಡೆ ಈ ಕಡೆ ಎಷ್ಟು ಹೇಳ್ತಾನೋ ಅಷ್ಟು ಮುಗಿಸೇ ಬಿಡೋಣ ಅನ್ನೋ ರೀತಿಯಲ್ಲಿ ಅಲ್ಲಿಷ್ಟೆಲ್ಲ ಅಂದರೆ AC ಕೂಡ ಅಷ್ಟೆಲ್ಲ ಅವ್ರಿಗೆ ಅವರು ಕೂಡ ಕ್ಷಣ ಕ್ಷಣಕ್ಕೂ ಆತನಿಂದ ಏನು ಎತ್ತ ಅಂತ ವಿಚಾರಣೆ ಮಾಡ್ತಾನೆ ಇದ್ದಾರೆ. ಬಟ್ ಆತ ಕೇಳಿಕೊಳ್ತಿರೋ ಪರಿ SIT ಅವರು ಮಾಡೇ ಬಿಡೋಣ ಅನ್ನೋ ರೀತಿಯಲ್ಲಿ ಈಗ ಮುಂದುವರಿತಿರೋದು. ಆಯ್ತು, 20 ಅಡಿನೇ ಆಗಿಯೋಣ ಅಂತ. ಒಂದೇ ಒಂದು ಸಣ್ಣ ಮೂಳೆ ಪೀಸ್ ಸಿಕ್ಕಿದ್ರೂ ಕೂಡ ಅದ್ರ ಸುತ್ತ ಮತ್ತಷ್ಟು ತನಿಖೆ, ಇನ್ವೆಸ್ಟಿಗೇಷನ್ ಮುಂದುವರಿಯುತ್ತೆ. ಬಟ್ ಅಲ್ಲಿ ಆತ ತೋರಿಸಿರೋ ಜಾಗದಲ್ಲಿ ಏನೂ ಸಿಗ್ತಿಲ್ಲ, ಇದುವರೆಗೂ ಏನೂ ಸಿಗ್ತಾ ಇಲ್ಲ ಅಂತ. ಯಾಕಂದರೆ ಕಾರ್ಮಿಕರು ಹೋಗಿ ಅಗಿಯೋದು ಇಷ್ಟು ತುಂಬ ಸವಾಲಾಗತ್ತೆ. ಎರಡೆರಡು ಹಿಟಾಚಿ ಬಂದಿರೋದೀಗ ಅಷ್ಟು ಆಗದು. ಆತ ಹೇಳ್ದಷ್ಟು ಆಲ್ಮೋಸ್ಟ್ ಟಾರ್ಗೆಟ್ ರೀಚ್ ಆಗಿದ್ದು, 20 ಅಡಿ ಹತ್ತತ್ರ ರೀಚ್ ಆಗಿದ್ದು, ಆ ಸ್ಥಳದಿಂದ ಈಗ ಆತನನ್ನು ಕರ್ಕೊಂಡು ಹೋಗಿದ್ದಾರೆ ಅನ್ನೋ ಮಾಹಿತಿ ಬರ್ತಾ ಇದೆ. ಇನ್ನು ಗುಂಡಿ ಮುಚ್ಚೋ ಕೆಲಸ ನಡೆಯುತ್ತೆ. ರಾತ್ರಿ ಇಡೀ ಇನ್ನೂ ತೋಡಬೇಕು ಅನ್ನೋ ರೀತಿಯಲ್ಲಿತ್ತು, ಆದ್ರೆ ಈಗ ಅದು ಸಾಧ್ಯ ಇಲ್ಲ, ಆಲ್ಮೋಸ್ಟ್ ಆತ ಹೇಳುದು. ಸೊ ಈ ಕೇಸ್ನಲ್ಲಿ ಅತ್ಯಂತ ನಿರ್ಣಾಯಕವಾದ ಬೆಳವಣಿಗೆ ಇದು. ಈಗಾಗಲೇ ನಾವು ಹೇಳಿದ್ವಿ, ಇವತ್ತು ಮೂಳೆ ಸಿಕ್ಕಿದ್ರೆ ಅದೊಂದು ಬಿಗ್ ಟ್ವಿಸ್ಟ್, ಸಿಗದೇ ಇದ್ರೆ ಅದು ಒಂದು ದೊಡ್ಡ ಬೆಳವಣಿಗೆನೆ. ಯಾಕಂದ್ರೆ ಈ ಕೇಸ್ನಲ್ಲಿ ಆರಂಭದಿಂದ ಏನು ಸಿಕ್ತೋ ಬಿಡ್ತೋ, ಇದು ಸ್ವಲ್ಪ ಸಮತಟ್ಟು ಇರುವಂಥ ಜಾಗ ಆಗಿರೋದ್ರಿಂದಾಗಿ ಅಲ್ಲಿ ಪ್ರವಾಹ ಆಗಿದ್ರು ಹೆಚ್ಚು ಕಡಿಮೆ ಆ ಕಡೆ ಈ ಕಡೆ ಆದರೂ ಸಿಗತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಆತನಿಗಿತ್ತು. ಇಲ್ಲೂ ಸಂಪೂರ್ಣವಾಗಿ ವಿಫಲ ಆಗಿರೋದ್ರಿಂದಾಗಿ ಇನ್ನು ಎಲ್ಲ ಹುಡುಕಾಡುತ್ತೆ SIT. ಎಲ್ಲೇ ಹುಡುಕಾಡಿದ್ರೂ ಕೂಡ ದೊಡ್ಡ ಸವಾಲು. BJP ಕೂಡ ಇದೊಂದು ಪಾಯಿಂಟ್ ಮುಗಿಲಿ, GPR ಬಳಸ್ಕೊಂಡು ನೋಡೇ ಬಿಡೋಣ ಅಂತ ಕಾಯ್ತಿತ್ತು. ಈಗ ಇಲ್ಲೂ ಸಿಕ್ಕಿಲ್ಲ. ಸೊ ಇನ್ನೇನು ಮಾಡ್ತೀರಿ, ಎಷ್ಟು ಕಡೆ ಆಗಿತೀರಿ ಅಂತ ಮುಗಿ ಬೀಳೋದಕ್ಕೆ ಇದು ಒಂದು ಒಳ್ಳೆಯ ಬೆಳವಣಿಗೆ ಆಗಿದೆ. ಇನ್ನು ನಾವು ಸುಮ್ಮನಿರಲ್ಲ ಅಂತ BJP ಮುಗಿ ಬೀಳಲಿದೆ. ಈಗ BJಪಿಯವರು ಈಗ ಬೆಂಕಿ ಉಂಡೆಯಂತೆ dharmasthala ವಿಚಾರದಲ್ಲಿ ಸರ್ಕಾರದ ವಿರುದ್ಧ ಎಗರು ಬಿದ್ದಿದ್ದಾರೆ. ಆರಂಭದಲ್ಲಿ SIT ರಚನೆ ಆದಾಗ ಇಷ್ಟೆಲ್ಲ ಇರಲಿಲ್ಲ, ಹೇಳಿದ್ರು ಅಷ್ಟೇ ಅಲ್ಲಿ ಸಂಚು ಅಂತ, ಆದರೆ ಈ ರೀತಿಯಲ್ಲಿ ಕೆಂಡಕಾರಿರಲಿಲ್ಲ. RSSನ ಕೆಲವು ನಾಯಕರೆಲ್ಲ ಟ್ವೀಟ್ ಮಾಡಿದ ಮೇಲೆ BJಪಿಯ ಪ್ರಮುಖರು ಅದನ್ನು ಜೋರಾಗಿ ಎತ್ಕೊಂಡ್ರು. ವಿಶೇಷವಾಗಿ ಸುನಿಲ್ ಕುಮಾರ್ ಅವರು ಎಲ್ಲ ಇದನ್ನು ಜೋರಾಗಿ ಪ್ರತಿಭಟಿಸೋಕೆ ಶುರು ಮಾಡಿದ್ರು. ಈಗ ಸೆಷನ್ನಲ್ಲಿ ಆರ್ ಅಶೋಕ್, ವಿಜಯೇಂದ್ರ ಎಲ್ಲರೂ ಕೂಡ ಎತ್ಕೊಂಡಿದ್ದಾರೆ. ವಿಜಯೇಂದ್ರ ಅವರ ರ್ಯಾಲಿ ಅಲ್ಲಿಗೆ dharmasthala ಚಲೋ ಶುರುವಾಗುತ್ತೆ. ವಿವಿಧ ಜಿಲ್ಲೆಗಳ ಶಾಸಕರನ್ನ ಸೇರಿಸ್ಕೊಂಡು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಿದ್ದಾರೆ. ಅಂದ್ರೆ ಮೋಸ್ಟ್ಲಿ ಈಗ ಅಧ್ಯಕ್ಷರಾಗಿ ಎಲ್ಲ ನಿರ್ಧಾರ ತಗೊಳಕ್ಕಾಗಲ್ಲ, ಕೆಲವೊಂದೆಲ್ಲ ಹೈಕಮಾಂಡ್ ಸೂಚನೆ ಮೇರೆಗೆನೆ ಮಾಡ್ಬೇಕಾಗತ್ತೆ. ಸೊ BJP ಹೈಕಮಾಂಡನ್ನ ಕೇಳಿಯೇ ಈ ತೀರ್ಮಾನ ತಗೊಂಡ್ರ. BJP ಹೈಕಮಾಂಡ್ನಿಂದ ವಿಜಯೇಂದ್ರ ಅವ್ರಿಗೆ ಇನ್ಸ್ಟ್ರಕ್ಷನ್ ಬಂತ? ಯಾಕಂದ್ರೆ ಪ್ರಹ್ಲಾದ್ ಜೋಶಿ ಅವರು ತೀವ್ರವಾಗಿ ಖಂಡಿಸಿದ್ದಾರೆ. ಸೊ ಫೀಡ್ಬ್ಯಾಕ್ ಕೇಂದ್ರಕ್ಕೆ ಹೋಗಿರುತ್ತೆ. ಸೊ ಅಮಿತ್ ಶಾ ಅವರು, ಬೇರೆ ಬೇರೆ ನಾಯಕರು ಈ ನಿಟ್ಟಿನಲ್ಲಿ ಪರ್ಮಿಷನ್ ಕೊಡದೇನೆ ವಿಜಯೇಂದ್ರ ಅವ್ರ ಹೆಜ್ಜೆ ಇಡಕ್ಕಾಗಲ್ಲ. ಈಗ ಒಂದು ದೊಡ್ಡ ಹೋರಾಟವನ್ನು ರೂಪಿಸೋದಕ್ಕೆ ಮುಂದಾಗಿದ್ದಾರೆ. ಅಲ್ಲಿ ವಿಶ್ವನಾಥ್ ಅವರು 600-700 ಕಾರು ಸೇರಿಸ್ಕೊಂಡು dharmasthala ಚಲೋ, ಇಲ್ಲಿ ವಿಜಯೇಂದ್ರ ಅವರದ್ದು ಶಾಸಕರನ್ನು ಒಗ್ಗೂಡಿಸ್ಕೊಂಡು ಪ್ರತಿಭಟನೆ, ಇದೆಲ್ಲ ನಡೀತಾ ಇದ್ದು ಹೈಕಮಾಂಡಿಂದ ಆದೇಶ ತಗೊಂಡೇ ಮಾಡಿರ್ತಾರೆ. ಸೊ ಹೈಕಮಾಂಡ್ ಮಟ್ಟದಿಂದಲೇ dharmasthalada ಈ ಬೆಳವಣಿಗೆಯನ್ನ ಖಂಡಿಸೋದಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ಕೇ ಬಿಡ್ತಾ. ಮತ್ತೊಂದು ಕಡೆ ಕೇಂದ್ರದ ಅಂದ್ರೆ ಕೇಂದ್ರ ಸರ್ಕಾರ ರಿಪೋರ್ಟ್ ಕೇಳ್ದಂಗೆ ಕಾಣಿಸ್ತಿದೆ. ಕೇಂದ್ರ ಮಾನವ ಹಕ್ಕುಗಳ ಆಯೋಗ ಈಗ ದಿಢೀರ್ ಎಂಟ್ರಿ ಕೊಟ್ಟಿರೋದು ನೋಡಿದ್ರೆ ಈ ಕೇಸನ್ನ ಕೇಂದ್ರ ಸರ್ಕಾರ ಕೂಡ ತುಂಬಾ ಗಂಭೀರವಾಗಿ ಮಾಹಿತಿ ಪಡ್ಕೊಳ್ಳೋಕೆ ಬಯಸ್ತಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬಹುದು ನಾವು. ಕಾದ್ ನೋಡ್ಬೇಕು. ಈ ಪ್ರಕರಣದಲ್ಲಿ ಆಧಾರ ಅಂತ ಅನಿಸ್ತಾ ಇದ್ದಿದ್ದೆ 13ನೇ ಪಾಯಿಂಟ್, ಹೋರಾಟಗಾರರಿಗೆ ಮತ್ತು ಈ ಸಾಕ್ಷಿದಾರ ಬಂದಿರುವಂತಹ ವ್ಯಕ್ತಿಗೆ. ಅಲ್ಲಿ ಏನೂ ಸಿಗ್ತಿಲ್ಲ, ಬಟ್ ಇನ್ನೂ ಆಳಕ್ಕೆ ಹೋದ್ರೆ ಸಿಕ್ಕೇ ಸಿಗತ್ತೆ ಅಂತ ಹೇಳ್ತಾ ಇದ್ದು ಆ ಪ್ರಯತ್ನವೂ ಆಗ್ತಿದೆ. ಏನಾಗತ್ತೆ ಇವತ್ತು ರಾತ್ರಿ ಏನಾದರೂ ನ್ಯೂಸ್ ಬರುತ್ತಾ ಅನ್ನೋದನ್ನ ಕಾದ್ ನೋಡಬೇಕು. ಒಟ್ಟಾರೆಯಾಗಿ ಎಲ್ಲ ಪ್ರಯತ್ನಗಳೂ ಕೂಡ ವಿಫಲ ಅನ್ನೋ ರೀತಿಯಲ್ಲಿ ಆಗಿದೆ. ಆದರೆ ಅದಕ್ಕೆ ಕಾರಣ ಒಂದು ನ್ಯಾಚುರಲ್ ಆಗಿ ಆಗಿರುವಂಥ ಅಲ್ಲಿನ ಅನಾಹುತಗಳು ಅಥವಾ ಪ್ರವಾಹ, ಪ್ರಾಕೃತಿಕ ವಿಕೋಪಗಳು, ಇನ್ನೊಂದು ಸಾಕ್ಷಿನಾಶ ಅಂತ ಆರೋಪಿಸ್ತಿದ್ದಾರೆ. ಸೊ SIT ಈಗ ಇಷ್ಟೆಲ್ಲ ಆದಮೇಲೆ ಏನು ಮಾಡುತ್ತೆ ನೋಡ್ಬೇಕು. ಕಾಂಗ್ರೆಸ್ನ MLAಗಳೇ ಮಾತಾಡೋಕೆ ಶುರು ಮಾಡಿದ್ದಾರೆ, ತನಿಖೆ ಆಗಲಿ ಬಿಡಿ, ಈಗೇನೂ ಸಿಕ್ಕಿಲ್ಲ, ಆತ ಸುಳ್ಳು ಹೇಳ್ತಿದ್ದಾನೆ ಅಂತನಾದ್ರೂ ಸಾಬೀತಾಗಿ ಆತನಿಗೆ ಶಿಕ್ಷೆ ಕೊಡಿಸ್ಬೇಕು, ಇಲ್ಲ ಅಂದ್ರೆ ಯಾರ ಮೇಲೆ ಆರೋಪ ಇದೆಯೋ ಅದನ್ನಾದ್ರೂ ಸಾಬೀತು ಮಾಡ್ಬೇಕು, ಎರಡರೊಳಗೆ ಒಂದಾಗ್ಲಿ ಅಂತ ನಾವು ತನಿಖೆ ಮುಂದುವರಿಸ್ತಿರೋದು, ಇನ್ನೇನು ಮಾತಾಡಬೇಡಿ ಅಂತ ಕಾಂಗ್ರೆಸ್ ಶಾಸಕರೇ ಮಾತಾಡೋಕೆ ಶುರು ಮಾಡ್ಬಿಟ್ಟಿದ್ದಾರೆ. ಸೊ ಸರ್ಕಾರದ ನಿಲುವೇನು ನೋಡಬೇಕು. ಜಿ ಪರಮೇಶ್ವರ್ ಅವರು ಗಂಭೀರವಾಗಿ ಇವತ್ತು ಮುಕ್ಕಾಲು ಗಂಟೆ ಅನುಚೇತ್ ಅವ್ರ ಜೊತೆಗೆ ಸುದೀರ್ಘ ಮಾತುಕತೆ ನಡೆಸಿದ್ದಾರೆ. ಬಿಜೆಪಿಯವರು ಮುಗಿಬಿದ್ದಿರೋ ಹೊತ್ತಲ್ಲಿ ಸರ್ಕಾರ ಸ್ವಲ್ಪ ಒತ್ತಡಕ್ಕೊಳಗಾಗಿದೆಯಾ ನೋಡಬೇಕು. ಮುಂದಿನ ದಿನಗಳಲ್ಲಿ ನಿರ್ಧಾರ ಏನಾಗಿರುತ್ತೆ ಅಂತ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.